ಕರುನಾಡಲ್ಲಿ ಎರಡನೇ ಹಂತದ ಲೋಕಯುದ್ಧವನ್ನು ನೋಡ್ತಾ ಇದ್ದೀವಿ. ಅಂದರೆ ಇದು ಉತ್ತರದ ದಂಡಯಾತ್ರೆ. ಅಭ್ಯರ್ಥಿಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ಅಭ್ಯರ್ಥಿಗಳ ಹಣೆ ಬರಹವನ್ನು ನಮ್ಮ ಮತದಾರರು ಬರೀತಾ ಇದ್ದಾರೆ. ಸಂಜೆ ಆರು ಗಂಟೆವರೆಗೂ ಮತದಾನಕ್ಕೆ ಅವಕಾಶ ಇದೆ. ಜಗದೀಶ್ ಶೆಟ್ಟರ್ ವೋಟಿಂಗ್ ಮಾಡೋಕೆ ಬಂದಿರುವಂಥ ದೃಶ್ಯಗಳು ನಾವು ನೋಡ್ತಾ ಇದ್ದೀವಿ. Belagavi ಯಲ್ಲಿ Belagavi ಯಲ್ಲಿ B J P ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಸರತಿ ಸಾಲಲ್ಲಿ ನಿಂತ್ಕೊಂಡು ಮತ ಚಲಾಯಿಸಲಿಕ್ಕೆ ಬಂದಿದ್ದಾರೆ. ತಮ್ಮ ಕುಟುಂಬ ಸಮೇತರಾಗಿ ಬಹಳ ವಿಶ್ವಾಸದಲ್ಲಿದ್ದಾರೆ, ಅವರು ಕೂಡ ಕಾನ್ಫಿಡೆಂಟ್ನಲ್ಲಿದ್ದಾರೆ. ಈ ಬಾರಿ ಗೆದ್ದೆ ಗೆಲ್ತೀನಿ ಅನ್ನುವಂತಹ ನಿರೀಕ್ಷೆ ಕೂಡ ಇಟ್ಕೊಂಡಿದ್ದಾರೆ. ತಮ್ಮ ಕುಟುಂಬ ಸಮೇತರಾಗಿ ಬಂದು ಈಗ ಮತದಾನ ಮಾಡಲಿಕ್ಕೆ Belagavi ಯ B J P ಅಭ್ಯರ್ಥಿ ಜಗದೀಶ್ ಶೆಟ್ಟರ್ Belagavi ಯಲ್ಲಿ ಆಗಮಿಸಿದ್ದಾರೆ. ಇನ್ನುಳಿದಂತೆ ನಾವು ನೋಡ್ತಾ ಇದ್ದೀವಿ ಎಲ್ಲ ಕಡೆಗಳಲ್ಲಿ ಯಾವ ರೀತಿಯಾಗಿ ಮತದಾನದ ಪ್ರಕ್ರಿಯೆಗಳು ನಡೀತಾ ಇದೆ ಅಂಥೇಳಿ, ಯಾವ ರೀತಿಯಾಗಿ ಯಾವ ಜೋಶ್ನಲ್ಲಿ ನಡೀತಾ ಇದೆ ಅಂಥೇಳಿ. ಕೆಲವೊಂದಿಷ್ಟು ಕಡೆಗಳಲ್ಲಿ ನಾವು ನೋಡಿದ್ರೆ ಎಲ್ಲರೂ ಕೂಡ ಬಂದು ಪ್ರತಿಯೊಬ್ಬರು ಮತದಾನವನ್ನು ಮಾಡಬೇಕು ಅಂತ ಅನಿಸುತ್ತೆ. ಈಗ ನಿಮಗೆಲ್ಲ ನಾವು ಯಾಕೆ ಇದು ತೋರಿಸ್ತಾ ಇದ್ದೀವಿ, ವಿಶೇಷ ಚೇತನರು ಬರೋದು ಮತ್ತು ವಯಸ್ಸಾದಂಥವ್ರು ಬರೋದು, ಪ್ರತಿಯೊಬ್ಬರಿಗೂ ಅದು ಮನವರಿಕೆ ಆಗಲಿ ಅಂತ ನೋಡಿ. ಆಮೇಲೆ ಕೆಲವೊಂದಿಷ್ಟು ಮತಕೇಂದ್ರಗಳು ಬಹಳ ಗಮನವನ್ನು ಸೆಳೀತಾ ಇದ್ದಾವೆ. ಇತಿಹಾಸ ಸಾರುವಂತಹ ಅವರ ಪೋಷಾಕು, ಅವರ ವೇಷಭೂಷಣ ಇವೆಲ್ಲವೂ ಕೂಡ ಬಹಳ ವಿಭಿನ್ನವಾಗಿ ಕಾನ್ಸೆಪ್ಟ್. ಏನು ಅಂತಂದರೆ ಜನರಿಗೆ ಜಾಗೃತಿಯನ್ನು ಮೂಡಿಸೋದು, ಎಲ್ಲರೂ ಕೂಡ ಬರಬೇಕು, ಮತವನ್ನು ಹಾಕಬೇಕು ಅಂತ. ಆಮೇಲೆ ಗಮನವನ್ನು ಆಕರ್ಷಣೆಯನ್ನು ಮಾಡೋದು, ಗಮನವನ್ನು ಸೆಳೆಯೋದು. ಬಂದಂಥವ್ರು ಓಟ್ ಮಾಡಿ ಹೋಗೋದಷ್ಟೇ ಅಲ್ಲ, ಏನಿದೆ ಅಲ್ಲಿ, ವಾತಾವರಣ ಹೇಗಿದೆ ತೆಗೆದುಕೊಂಡು ಹೋಗಬೇಕು. ಆಮೇಲೆ ಅಲ್ಲಿ haveri ಯಲ್ಲೂ ಕೂಡ ಅಷ್ಟೇ ಒಂದು ಹಸಿರು ಗ್ರೀನ್ ಬೂತನ್ನು ಓಪನ್ ಮಾಡಲಾಗಿದೆ. ಕಂಪ್ಲೀಟಾಗಿ ಹಸಿರುಮಯ ವಾತಾವರಣದಿಂದ ಕಂಗೊಳಿಸ್ತಾ ಇದೆ. ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ಮಧುವಣಗಿತ್ತಿಯಂತೆ ಕಂಗೊಳಿಸ್ತಾ ಇದ್ದಾವೆ ಕೆಲವೊಂದಿಷ್ಟು ಮತಗಟ್ಟೆಗಳು. ಬಂದು ಸೆಲ್ಫಿ ಕೂಡ ತೆಗೆದುಕೊಳ್ಬೋದು ಅಲ್ಲಿ ನೀವು ಒಳಗಡೆ ನಿಂತ್ಕೊಂಡು. ನೋಡಿ, ಇವೆಲ್ಲ ಆಕರ್ಷಣೀಯ ಮತಗಟ್ಟೆಗಳು ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದು shivamogga, ಅಲ್ಲಿ ರಾಜ ಮಹಾರಾಜರ ಪೋಷಾಕು ತೊಟ್ಟು ಬಂದಿದ್ದಾರೆ ಚುನಾವಣಾ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿ. ಅಲ್ಲಿ ಆಭರಣಗಳನ್ನು, ಮೈಗೆ ಆಭರಣಗಳು, ಅದರ ಜೊತೆಗೆ ಗಮನ ಸೆಳೆಯುವಂತಹ ಸೀರೆಗಳು, ಅಂದರೆ ಮಹಾರಾಣಿಯರ ಥರ ಬಂದಿದ್ದಾರೆ ಅವರು. ಇವರು ಪುರುಷ ಸಿಬ್ಬಂದಿಗಳು, ರಾಜ ಮಂತ್ರಿ ಈ ವೇಷದಲ್ಲಿ ಬಂದಿದ್ದಾರೆ. ಮತ್ತು ಸಿಂಹಾಸನ ಇದೆ ಹೊರಗಡೆ, ನಿಮಗೆ ವೋಟ್ ಮಾಡಿ, ನೀವು ಏನಾದರೂ ವೋಟ್ ಮಾಡಿ ವಾಪಸ್ ಹೋಗ್ತಿದ್ದೀರ ಅಂತಂದರೆ ಸಿಂಹಾಸನದ ಮೇಲೆ ಕಿರೀಟ ಹಾಕ್ಕೊಂಡು ಫೋಟೋ ತೊಗೊಂಡು ಹೋಗ್ಬೋದು. ಈ ರೀತಿ ಕಾನ್ಸೆಪ್ಟು. ಮತ್ತು haveri ಯಲ್ಲಿ ಅಷ್ಟೇ, ಇದು ನೋಡಿ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿಯ ಆವರಣದಲ್ಲಿ ನಿರ್ಮಾಣವಾಗಿರುವಂಥ ಒಂದು ಬೂತ್ ಅದು. ನೋಡಿ, ಇಲ್ಲಿ ಅವರು ಫೋಟೋ ತೆಗೆಸ್ಕೊಳ್ತಿದ್ದಾರೆ ನೋಡಿ. shivamogga ದಲ್ಲಿ ವೋಟ್ ಮಾಡಿದಂಥವ್ರು ಅವರು. ಸಿಂಹಾಸನ ಇದೆ, ರಾಜರ ಥರ ಪೋಸ್ ಕೊಟ್ಟು ನಾವಲ್ಲಿ ಪ್ರದರ್ಶನವನ್ನು ಮಾಡ್ಬೋದು, ಶಾಹಿ ಪ್ರದರ್ಶನವನ್ನು ಮಾಡ್ಬೋದು. ಒಂಥರ ಖುಷಿ ಬಂದಂಥವ್ರಿಗೆ, ಅಯ್ಯೋ ಬಂದಪ್ಪ ನಾನು ವೋಟ್ ಮಾಡಿದೆ, ಒದ್ದೆ, ಮನೆಗೆ ವಾಪಸ್ ಹೋದೆ, ಆ ಥರ ಬೇಡ, ಬನ್ನಿ ಏನೋ ಒಂದು ವಿಭಿನ್ನ ಕಾನ್ಸೆಪ್ಟ್ ಮಾಡಿದ್ದಾರೆ ನೋಡಿ. ಈ ರೀತಿಯಾಗಿ shivamogga ದಲ್ಲಿ ಮಾಡಿದ್ದಾರೆ. ಯಾವತ್ತೂ ಕೂಡ ಈ ರೀತಿ ಮಾಡಿರಲಿಲ್ಲ. ಈ ಪಿಂಕ್ ಬೂತನ್ನು ನಾವು ನೋಡೇ ನೋಡಿರ್ತೀವಲ್ವ, ಮಹಿಳೆಯರಿಗೆ ಮಾಡಿದ್ದು. ನೋಡಿ, ಇದು ಬಹಳ ಅತ್ಯದ್ಭುತವಾಗಿದೆ. ಇದು ಯಾವತ್ತೂ ಮಾಡಿರಲಿಲ್ಲ ಹಿಂಗೆ. ಇನ್ನು haveri ಲಿ ಕೂಡ ಅಷ್ಟೇ, ಅಲ್ಲಿನ ಸಿಬ್ಬಂದಿ ನೋಡಿ ಅಲ್ಲೆಲ್ಲ ಒಂಥರ ಹಳ್ಳಿ ಸೊಗಡನ್ನು ಬಿಂಬಿಸುವಂತಹ ಮತಗಟ್ಟೆಯನ್ನು ಮಾಡಿದ್ದಾರೆ. ಕಂಪ್ಲೀಟಾಗಿ ಹಸಿರುಮಯ ಆಗಿಬಿಟ್ಟಿದೆ ಮತಗಟ್ಟೆ ಅದು. ಹಳಿರು ತೋರಣಗಳು, ಅಲ್ಲೆಲ್ಲರೂ ಬರಬೇಕು, ಹಸಿರನ್ನ ಉಳಿಸ್ಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿನೇ ಮತದಾರರು ಬಹಳ ಜೋಶ್ನಿಂದ ಬಂದು ಆ ಮತಗಟ್ಟೆಗೆ ಬಂದು ಓಟನ್ನು ಮಾಡಿ ವಾಪಸ್ ಹೋಗುವಾಗ ಸುಮ್ಮನೆ ಹೋಗ್ತಾ ಇಲ್ಲ, ಅಲ್ಲಿ ಸೆಲ್ಫಿ ಫೋಟೋಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದು ಓವರಾಲ್ karnataka ದ ಉತ್ತರ karnataka ಭಾಗದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು.
ಗಣೇಶಣ್ಣ
ಜನಾರ್ದನ್ ರೆಡ್ಡಿ ನೋಡ್ತಾ ಇದ್ದೀವಿ, koppala ದಲ್ಲಿ ವೋಟ್ ಮಾಡ್ತಿರುವಂಥ ದೃಶ್ಯ. ಜನಾರ್ದನ್ ರೆಡ್ಡಿ ಗಂಗಾವತಿಯ ಶಾಸಕರು, ಅವರು ಬಂದು ಸರತಿ ಸಾಲಲ್ಲಿ ಬಂದು ಓಟನ್ನು ಮಾಡಿದ್ದಾರೆ.
ಒಳಗಡೆ ಅಲೌಡ್ ಇಲ್ಲ ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಒಳಗಡೆ ಅಲೌಡ್ ಇಲ್ಲ.
ಜನಾರ್ದನ್ ರೆಡ್ಡಿ ಬಂದು koppala ದಲ್ಲಿ
ಒಳಗೆ ಹೋಗಲ್ ಬಿಡ್ರಿ ಸರ್.
ಅಲ್ಲ, ಇಲ್ಲಿದ್ದಾನೆ ನೀವು ಜೂಮ್ ಮಾಡಿ ಇಡ್ತೀರಿ, ಅದು ಗೊತ್ತು ನಮಗೆ.
ವೋಟ್ ಮಾಡ್ತಿರುವಂತಹ ದೃಶ್ಯ, ಅಂದರೆ ಗಂಗಾವತಿ.
ಬಟ್ ಒಳಗಡೆ ಸಿ ಸಿ ಕ್ಯಾಮ್ರಾ ಅಲೌಡ್ ಇಲ್ಲ, ನಾವು ಅದನ್ನ ಹೇಳ್ತಾ ಇರೋದು.
ಈ ಬಾರಿ ಎಲ್ಲ ಕಡೆಗಳು ನಾವು ನೋಡ್ತಾ ಇದ್ದೀವಿ, ಬೆಳಗ್ಗಿನಿಂದಲೇ ಏಳು ಗಂಟೆಯಿಂದಲೇ ಬಂದು
ಈಗ ಅಭ್ಯರ್ಥಿಗಳು ಬಂದ ಅಲ್ಲಿ ಓಟ್ ಹಾಕಿ ಎಲ್ಲ ತೋ ಬೇರೆ ಕಡೆ ಕೇಂದ್ರದಲ್ಲೆಲ್ಲ ತೋರಿಸ್ತಾರಲ್ಲ.
ನೀವು ಒಳಗಡೆ ತೋರಿಸಿ ಬಳ್ಳಿ, ಅದು ಸಂಬಂಧ ಇಲ್ಲ ನಮ್ಗೆ.
ಜನಪ್ರತಿನಿಧಿಗಳು ಮತದಾನವನ್ನು ಮಾಡ್ತಾ ಇದ್ದಾರೆ.
ಇಲ್ಲಿ ಒಳಗಡೆ ಅಲೌಡ್ ಇಲ್ಲ.
ಅಂದರೆ ಕರೆ ಕೊಡ್ತಾ ಇದ್ದಾರೆ, ಎಲ್ಲರೂ ಬಂದು ಓಟನ್ನು ಮಾಡಬೇಕು ಅಂತ. ಮಧ್ಯಾಹ್ನ ಹೊತ್ತಿಗೆ ಬಂದರೆ ಬಿಸಿಲು ಸಹಜವಾಗಿ ನೆತ್ತಿ ಸುಡ್ತಾ ಇರುತ್ತೆ, ಆ ಟೈಮ್ನಲ್ಲಿ ಬಂದರೂ ಕೂಡ ಕಷ್ಟ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಒಳಗಡೆ ಬಂದು
ಇಲ್ಲಿಂದ ಒಳಗಡೆ ಅಲೌಡ್ ಇಲ್ಲ, ಒಳಗಡೆ ಹೋಗ್ಲಿಕ್ಕಿಲ್ಲ. ಅದನ್ನೇ ನಾನು
ಡೋರಿಂದ ಮಾಡ್ಬೋದು.
ಕಂಪ್ಲೀಟಾಗಿ ವೋಟ್ ಮಾಡಿ ತೆರಳ್ತಾ
ಹೇಳ್ತಾ ಇರೋದು, ಒಳಗಡೆ ಅಲೌಡ್ ಇಲ್ಲ ಅಂತ ಹೇಳ್ತಾ ಇರೋದು.
ಒಳ ಇಲ್ಲಿ ಎಲ್ಲಿಂದ ಮಾಡ್ತಾರೆ ಸರ್?
ಇದ್ದಾರೆ. ಮತ್ತು ತಮ್ಮ ಅಭಿಮಾನಿಗಳಿಗೆ ಅಥವಾ ಅವರ
ಎಲ್ಲಿಂದ ಮಾಡ್ತಾರೆ? ಜೂಮ್ ಹಾಕಿ ಮಾಡ್ತೀವಿ ಅಷ್ಟೇ.
ಸರ್ ಇದ್ರೆ
ಕಾರ್ಯಕರ್ತರಿಗೆ ಕರೆಯನ್ನು ಕೊಡ್ತಾ ಇದ್ದಾರೆ ಓಟನ್ನು ಮಾಡಬೇಕು ಅಂತೇಳಿ.
ಹಾಂ, ಆಯ್ತು.
ಶಾಸಕ ಜನಾರ್ದನ್ ರೆಡ್ಡಿ ವೋಟ್ ಮಾಡಿದಂಥ ದೃಶ್ಯಗಳು, ವೋಟ್ ಮಾಡ್ತಿರುವಂಥ ದೃಶ್ಯಗಳಿದು.
ಹಾಂ, ಎಲ್ಲಿಂದ ಮಾಡ್ತಾರೆ ಸರ್?
ಇನ್ನು haveri ಯಲ್ಲಿ ಕೂಡ ಅಷ್ಟೇ, ಬೆಳಗ್ಗೆ ಏಳು ಗಂಟೆಯಿಂದ ಬಿರುಸಿನ ಮತದಾನ ನಡೀತಾ ಇದೆ. ಎಲ್ಲ ಕಡೆಗಳಲ್ಲೂ ನೋಡಿ ನೋಡಿದರೆ ನಮಗೆ ಒಂದು ಒಂದು ಚಿತ್ರಣ, ಕ್ಲಾರಿಟಿ, ಒಂದು ಚಿತ್ರಣ ಸಿಕ್ಬಿಡುತ್ತೆ ನಮಗೆ. ವೋಟಿಂಗ್ ಅಂತೂ ಖಂಡಿತವಾಗ್ಲೂ ಬಹಳ ವೇಗವಾಗಿ ನಡೀತಾ ಇದೆ. ಅಂದರೆ ಜನರ ಒಂದು ರೆಸ್ಪಾನ್ಸ್ ನೋಡ್ತಾ ಇದ್ದರೆ ಬಹಳ ವೇಗವಾಗಿ ನಡೀತಾ ಇದೆ. koppala ದ ದೃಶ್ಯ ನೋಡ್ತಾ ಇದ್ದೀರಿ. ಸರತಿ ಸಾಲಲ್ಲಿ ಬಂದು ಮತದಾರರು ತಮ್ಮ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಬೇರೆ ಬೇರೆ ರಾಜ್ಯಗಳಿಂದ ಬಂದು, ಅಂದರೆ ಬೇರೆ ಕಡೆ ಬದುಕನ್ನು ಕಟ್ಕೊಳ್ಳೋಕೆ ಹೋದಂಥವ್ರು, ಬೇರೆ ಕಡೆ ಬೆಂಗಳೂರಿನಿಂದ ಹೋದಂಥವ್ರು ಭಾಳ ಜನ ಇದ್ದಾರೆ. ಜೊತೆಗೆ ವಿದೇಶದಿಂದ ಬಂದಂಥವ್ರು ಕೂಡ ವೋಟ್ ಮಾಡಲಿಕ್ಕೆ ಸಿಗ್ಬೋದು. ಇಲ್ಲಿವರೆಗೂ ನಮ್ಗೆ ಸಿಕ್ಕಿಲ್ಲ. ಈಗ ಸಂಜೆ ಒಳಗಡೆ ಯಾರಾದರೂ ಒಬ್ಬರಾದರೂ ಸಿಕ್ಕೇ ಸಿಗ್ತಾರೆ. ಇನ್ನು ವಯಸ್ಸಾದಂಥವ್ರು ಬಂದು ವೋಟ್ ಮಾಡ್ತಾ ಇದ್ದಾರಲ್ವಾ, ನಿಜಕ್ಕೂ ಎಲ್ಲರೂ ಯುವಕರು ಅರ್ಥ ಮಾಡ್ಕೊಳ್ಬೇಕು, ನೋಡಬೇಕು ಅವರ ಒಂದು ಜೋಶ್ ಹೇಗಿದೆ ಅಂಥೇಳಿ. ಯಾರೂ ಮತವನ್ನು ತಪ್ಪಿಸ್ತಾ ಇಲ್ಲ. ನಮಗೆ ಒಂದು ಬೇಸರ ತರಿಸೋದು ಜಾಸ್ತಿ ಯುವಕ ಯುವತಿಯರೇ ಓಟನ್ನು ಮಾಡ್ತಾ ಇಲ್ಲ ಅನ್ನುವಂಥ ಅಂಶಗಳು ಪದೇ ಪದೇ ಬೆಳಕಿಗೆ ಬರ್ತಾನೆ ಇದೆ. ಹಾಗಾಗಿನೇ ಓಟ್ ಮಾಡದೇ ಇದ್ದವ್ರಿಗೆ ಏನು ಮಾಡಬೇಕು, ಅಭಿಪ್ರಾಯಗಳು ಬರ್ತಾ ಇದೆ, ಅವರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಕೊಡಬಾರ್ದು, ಎಲ್ಲ ಕಟ್ ಮಾಡಬೇಕು ಅಂತ. ಬಟ್ ಮುಂದಿನ ದಿನಗಳಲ್ಲಿ ಅದು ಬಂದರೂ ಬರಬಹುದು. ಬಟ್ ಅದೇನೇ ಆಗಲಿ, ಏನಪ್ಪ ನಾವು ವೋಟ್ ಮಾಡಿಲ್ಲ, ಏನು ಮಾಡೋಕ್ಕಾಗತ್ತೆ? ಒಂದು ಓಟಿಂದ ಏನಾದರೂ ಬದಲಾವಣೆ ಆಗ್ಬಿಡುತ್ತಾ? ಇದು ಲೋಕಸಭಾ ಚುನಾವಣೆ, ಗ್ರಾಮ ಪಂಚಾಯತಿ ಅಲ್ಲ, ತಾಲೂಕು ಪಂಚಾಯತಿ ಅಲ್ಲ, ವಿಧಾನಸಭೆ ಅಲ್ಲ, ಲೋಕಸಭೆ ಚುನಾವಣೆ. ನಾವೊಬ್ಬ ವೋಟ್ ಮಾಡೋದು ಬಿಟ್ಟರೆ ಏನಾದರೂ ಆಗ್ಬಿಡುತ್ತಾ? ನಷ್ಟ ಆಗ್ಬಿಡುತ್ತಾ? ನಷ್ಟ ಆಗೋದು ನಿಮಗೆ, ಅಲ್ಲಿ ಬೇರೆ ಬೇರೆ ಪಕ್ಷಗಳಿಗೆಲ್ಲ ಅಥವಾ ಅಭ್ಯರ್ಥಿಗಳಿಗೆಲ್ಲ. ನಿಮಗೆ ನೀವು ಆತ್ಮಸಾಕ್ಷಿಗೆ ಮೋಸ ಮಾಡ್ಕೊಂಡಂಗೆ. ನೀವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಅಲ್ಲ ಅಂತ ಪ್ರೂವ್ ಆಗಿಬಿಡುತ್ತೆ ಅದು. ಹಾಗಾಗಿನೇ ನಾವು ಯಾಕೆ ಹೇಳ್ತೀವಿ, ಪ್ರಜಾಪ್ರಭುತ್ವದ ಹಬ್ಬ ಮತದಾನ ಹಬ್ಬ ಅಂಥೇಳಿ ಪ್ರತಿಯೊಬ್ಬರು ಈ ಹಬ್ಬದಲ್ಲಿ ಪಾಲ್ಗೊಳ್ಬೇಕು. ಏನಿದೆ, ರಜೆ ಇದೆ ಅಲ್ವಾ? ಇಲ್ಲಪ್ಪ ಅಂಥ ನನಗೆ ಒತ್ತಡ ಇದೆ, ಕಚೇರಿ ಇದೆ, ಕೋರ್ಟ್ ಇದೆ, ಏನಿಲ್ಲ, ರಜೆ ಇದೆ, ಹಾಗಾಗಿ ಹೋಗಿ ನೋಡಿ. ಎಲ್ಲೆಲ್ಲಿಂದನೋ ಬಂದು ವೋಟ್ ಮಾಡ್ತಾ ಇದ್ದಾರಂತೆ, ನೀವು ಮನೇಲಿ ಕೂತ್ಕೊಂಡು ವೋಟ್ ಮಾಡೋಕ್ಕೇನು? ಈ ಬಿಸಿಲು ಅನ್ನುವಂಥದ್ದು ಬೇಡ, ನೆಪ ನಮಗೆ ಬೇಡ. ನಾವು ವಿನಂತಿನ ಮಾಡ್ಕೊಳ್ತಿದ್ದೀವಿ ಅಷ್ಟೇ. ನೀವು ಯಾರನ್ನಾದರೂ ಆಯ್ಕೆ ಮಾಡಿ, ಬಟ್ ಮತದಾನ ಮಾಡಿ. ಆರು ಗಂಟೆ ಒಳಗಡೆ ಎಷ್ಟೊತ್ತಿಗಾದರೂ ಹೋಗಿ ಕಡ್ಡಾಯವಾಗಿ ವೋಟ್ ಮಾಡಿ. ಕಲಬುರಗಿ ಚಿತ್ರಣ ನೋಡ್ತಾ ಇದ್ದೀವಿ, ಅಲ್ಲೂ ಕೂಡ ಅಷ್ಟೇ ಬೆಳಗಿನಿಂದ ಬಿರುಸಿನ ಮತದಾನ ನಡೀತಾ ಇದೆ. ಸರತಿ ಸಾಲಲ್ಲಿ ಬಂದು ಮತದಾರರು ತಮ್ಮ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ, ಪ್ರತಿಯೊಬ್ಬರ ಜವಾಬ್ದಾರಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. Belagavi ಯಲ್ಲಿ ನೋಡ್ತಾ ಇದ್ದೀವಿ, ಜಗದೀಶ್ ಶೆಟ್ಟರ್ ಮತ್ತು ಮಂಗಳ ಅಂಗಡಿ ಅವರ ಕುಟುಂಬಸ್ಥರು ವೋಟ್ ಮಾಡಿದ್ದಾರೆ. ಶ್ರದ್ಧಾ ಶೆಟ್ಟರ್ ಆಗಿರ್ಬೋದು, ಮಂಗಳ ಅಂಗಡಿಗರಾಗಿರ್ಬೋದು, ಜೊತೆಗೆ ಜಗದೀಶ್ ಶೆಟ್ಟರ್ ಅಭ್ಯರ್ಥಿ ಏನಿದ್ದಾರೆ, BJP ಅಭ್ಯರ್ಥಿ, ಅವರು ಕೂಡ ಈಗ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. Belagavi ಲಿ ಈ ಬಾರಿ ಎರಡು ಕ್ಷೇತ್ರ, Belagavi ಮತ್ತು chikkodi, ಬಹಳ ದೊಡ್ಡ ಮಟ್ಟದ ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ಓವರಾಲ್ ನೋಡೋದಾದರೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಪರ್ಸೆಂಟೇಜ್ ನಮಗೆ ಈಗ ಲೆಕ್ಕ ಹಾಕೋಕ್ಕಾಗೋದಿಲ್ಲ. ಹತ್ತು ಹತ್ತುವರೆ ಒಳಗಡೆ ನಮ್ಗೆ ಸ್ವಲ್ಪ ಗೊತ್ತಾಗ್ಬೋದು, ಅಥವಾ ಹನ್ನೊಂದು ಗಂಟೆ ಒಳಗಡೆ ನಮಗೆ ಅದು ಲೆಕ್ಕ ಹಾಕೋಕೆ ಸಿಗ್ಬೋದು. ಬಟ್ ಎಪ್ಪತ್ತರ ಮೇಲೆ ಆದರೆ ಖಂಡಿತವಾಗ್ಲೂ ಮತದಾನ ಆಗಿದೆ, ಇದು ಎಲ್ಲ ಕಡೆಗಳಲ್ಲೂ ಬಂದಿದ್ದಾರೆ ಜನ, ವೋಟ್ ಮಾಡಿದ್ದಾರೆ, ದಾಖಲೆ ಮಾಡಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೋಡಿ, ಒಂದನೇ ಹಂತದಲ್ಲಿ ನಾವು ಹದಿನಾಲ್ಕು ಲೋಕಸಭಾ ಕ್ಷೇತ್ರದ್ದು ಸ್ವಲ್ಪ ನೋಡಿದ್ವಿ ನಾವು. ಲಾಸ್ಟ್ ಟೈಮ್ ಏನಾಗಿತ್ತು, ಅರವತ್ನಾಲ್ಕು ಆಗಿತ್ತು ಹತ್ತೊಂಬತ್ತರಲ್ಲಿ, ಆಮೇಲೆ ಈಗ ಅರವತ್ತಾರು ಆಗಿತ್ತು. ಎರಡು ಪರ್ಸೆಂಟ್ ಅಷ್ಟೇ ಜಾಸ್ತಿ, ಎರಡೇ ಪರ್ಸೆಂಟು. ಐದು ವರ್ಷದಲ್ಲಿ ಎರಡು ಪರ್ಸೆಂಟ್ ಬದಲಾವಣೆ. ಇಲ್ಲೇನಾಗುತ್ತೆ ನೋಡಿ, ಇಲ್ಲೂ ಅಷ್ಟೇ ಅರವತ್ತೈದು ಅರವತ್ತೆಂಟು ಈ ಹದಿನಾಲ್ಕು ಲೋಕಸಭಾ ಕ್ಷೇತ್ರ. ಎಪ್ಪತ್ತಾದರೆ ಏನಾಗುತ್ತೆ, ಎರಡು ಮೂರು ಪರ್ಸೆಂಟ್ ಅಷ್ಟೇ ಹೆಚ್ಚಿಗೆ ಆಯಿತು ಅಂತಾಗುತ್ತೆ. ಎಪ್ಪತ್ತೈದು ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ದಾಖಲೆಯಾಗಿ ಉಳಿಯುತ್ತೆ. ಹಾಗಾಗಿ ಈಗ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಏನು ಬರ್ತಾ ಇದ್ದಾವೆ, ಅದು ಮಧ್ಯ karnataka ಜಿಲ್ಲೆ ಇದೆ, ಅಲ್ಲಿ ಮಲೆನಾಡು shivamogga ಇದೆ, ಕಲ್ಯಾಣ karnataka ಭಾಗದ rayachuru, bidar, ಕಲಬುರಗಿ, ballari ಎಲ್ಲ ಇದ್ದಾವೆ. ಆಮೇಲೆ ಇಲ್ಲಿ ಮಧ್ಯ karnataka ದ haveri ಮತ್ತು davanagere ಕ್ಷೇತ್ರಗಳಿದ್ದಾವೆ, ಮುಂಬೈ karnataka ದಲ್ಲಿದ್ದಾವೆ.
ಈ ಎಲ್ಲ ಕ್ಷೇತ್ರಗಳನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ, ಈ ಹಿಂದಿನ ಚುನಾವಣೆಗಳ ಆ ವೋಟಿಂಗ್ ಪ್ರಮಾಣವನ್ನು ಗಮನಿಸಿದಾಗ ಈ ಹಿಂದೆ ನೀರಸವಾದಂಥ ಮತದಾನ ಅಲ್ಲಿ ನಡೆದಂಥ ಉದಾಹರಣೆಗಳಿದ್ದಾವೆ ಕೆಲವು ಕ್ಷೇತ್ರಗಳಲ್ಲಿ. ಈಗ ಉದಾಹರಣೆಗೆ ನಮಗೆ ಬೆಂಗಳೂರು ನೋಡಿದ್ವಿ, ಉತ್ತರದಲ್ಲಿ, ಸೆಂಟ್ರಲ್ನಲ್ಲಿ, ಜೊತೆಗೆ ದಕ್ಷಿಣದಲ್ಲಿ ಐವತ್ತೆರಡು, ಐವತ್ತೊಂದು, ಐವತ್ತ್ಮೂರು ಇಷ್ಟೇ. ಅದು ಜಾಸ್ತಿ ಆಗೇ ಇಲ್ಲ, ಅದು ಯಾವತ್ತೂ ಜಾಸ್ತಿ ಆಗಿಲ್ಲ ಅದು. ಇಲ್ಲೂ ನೋಡಿ uttara karnataka ಈಗ ನಡೀತಾ ಇದೆ ಅಲ್ವಾ. ಉದಾಹರಣೆಗೆ ಧಾರವಾಡ ನಾವು ತಗೊಳ್ಳೋಣ, ಲಾಸ್ಟ್ ಟೈಮು ಎಪ್ಪತ್ತು ಅಂದ್ಕೊಳ್ಳೋಣ, ಈ ಬಾರಿ ಎಪ್ಪತ್ತಾಯಿತು ಅಂತಂದರೆ ಏನೂ ಬದಲಾವಣೆ ಆಗಿಲ್ಲ ಅಂತ ಅರ್ಥ ಮತದಾರರಲ್ಲಿ. ಅಥವಾ ಕಡಿಮೆ ಆಯಿತು ಅಂತ ಹೇಳಿದ್ರೆ ಜನ ಆಸಕ್ತಿಯನ್ನು ತೋರಿಸಿಲ್ಲ, ಚುನಾವಣೆ ಮೇಲೆ ಅವ್ರಿಗೆ ಆಸಕ್ತಿ ಇಲ್ಲ ಅಂತ ಅರ್ಥ. ನೋಡಿ ಹುಬ್ಬಳ್ಳಿಲಿ ನೋಡ್ತಾ ಇದ್ದೀವಿ, ಹುಬ್ಬಳ್ಳಿ ದೃಶ್ಯ ನೋಡ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ. ಈ ಥರ ಜನ ಬಂದರೆ ಬರಬೇಕು, ಈ ಥರ ಜನ, ಈ ಥರ ಕ್ಯೂ ನಮ್ಗೆ ಎಲ್ಲ ಕಡೆ ಕಾಣಿಸಿದ್ರೆ ನಾವು ಒಂದು ಅಂದಾಜನ್ನು ಹಾಕ್ಬೋದು, ಇಲ್ಲಪ್ಪ ಈ ಬಾರಿ ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ ಅಂತ. ಕೆಲವೊಂದಿಷ್ಟು ಮತಗಟ್ಟೆಗಳಿಗೆ ಹೋದರೆ ಜನನೇ ಇಲ್ಲ ಅಲ್ಲಿ. ನಾವು ಉತ್ತರ ಕನ್ನಡದಲ್ಲಿ ನೋಡ್ತಾ ಇದ್ದೀವಿ ಆಗಲೇ ಜನ ಎಂಟು ಗಂಟೆ ಆದರೂ ಜನ ಬಂದಿರಲಿಲ್ಲ ನೋಡಿ. ಕೆಲವೊಂದಿಷ್ಟು ಈ ಮತಗಟ್ಟೆ.
ರಾಷ್ಟ್ರೀಯ ಪ್ರಜ್ಞೆ ಅನ್ನುವಂಥದ್ದು ನಮ್ಮಲ್ಲಿ ಎಲ್ಲರಲ್ಲೂ ಮೂಡಬೇಕು. ಆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ಶಿಕ್ಷ ಮಕ್ಕಳಿಗೆ ಆ ರೀತಿಯಾದಂಥ ಒಂದು ಶಿಕ್ಷಣ, ನಮಗೆ ರಾಷ್ಟ್ರ ಮೊದಲು ಅನ್ನುವಂಥ ಶಿಕ್ಷಣಗಳನ್ನು ನಾವು ಈವರೆಗೆ ಅಷ್ಟು ಕೊಡಲಿಲ್ಲ. ಹಾಗಾಗಿ ಆ ಪ್ರಜ್ಞೆಯನ್ನು ಬೆಳೆಸಬೇಕು. ಏನು ಯುವಕರಿದ್ದಾರೆ ಅವರು ಮತಗಟ್ಟೆಗೆ ಬಂದು ಉಳಿದವರಿಗೆ ಮಾದರಿ ಆಗಬೇಕು, ಅವರೇ ಮತ ಕೊಡಬೇಕು.
ಅಂದ್ರೆ ಶಿಕ್ಷಣ ಹೊಂದಿರತಕ್ಕಂಥವರೇ ಈ ಒಂದು ಮತದಾನ ಪ್ರಕ್ರಿಯೆಯಿಂದ ದೂರ ಇರ್ತಾರೆ ಅಂಥವ್ರು.
ದೂರ ಇರ್ತಾರೆ
ಯಾಕಂತಂದ್ರೆ I T ಉದ್ಯೋಗಗಳಿರ್ಬೋದು, ಇಂಥ ಇಂಥವ್ರು ಈ ಒಂದು ಚುನಾವಣೆಗೆ ರಜೆ ಕೊಡುವಂಥದ್ದನ್ನ ಬೇರೆದಕ್ಕೆ ಉಪಯೋಗ ಮಾಡ್ಕೊಂತಾರೆ. ಅವ್ರು ಮತ ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸೋದಿಲ್ಲ.
ಅವರು. ಮತ ಅವ್ರು ಮತಗಟ್ಟೆಗೆ ಬರಬೇಕು. ಯಾಕೆಂತ ಹೇಳಿದ್ರೆ ಜ ರಜಾ ಕೊಟ್ಟಿರೋದು ಅದು ಮತದಾನದಿಂದ ದೂರಿ ದೂರಿರಿ ಅಂತ ಹೇಳಲ್ಲ. ನನಗೆ ಅನಿಸುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಅಥವಾ ಚುನಾವಣಾ ಆಯೋಗ ಯಾರು ಮತದಾನವನ್ನು ಮಾಡ್ತಾರೋ ಮಾಡ್ತಾರೋ ಅವರಿಗೆ ಏನಾದರೂ ಒಂದು ಸೌಲಭ್ಯಗಳನ್ನು ದೊರಕುವಂಥದ್ದನ್ನು ಕಟ್ ಮಾಡಬೇಕು. ಸೌಲಭ್ಯ ಕೊಡಬೇಕು ಅಲ್ಲ, ಅದಕ್ಕೆ ಮತದಾನ ಮಾಡದೇ ಇದ್ದರೆ ಅವರಿಗೆ ಏನಾದರೂ ಒಂದು ಪನಿಷ್ಮೆಂಟ್ಗಳು ಅಲ್ಲ, ಬಟ್ ಯಾವುದೋ ಒಂದು ಉದ್ಯೋಗದಲ್ಲಿ ಬಿಡ್ತೀನೋ ಏನೋ ಸ್ವಲ್ಪ ತಡೆ ಹಿಡಿದು ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟರೆ ಮುಂದೆ ಅಂಥದ್ದು ಆಗ್ಬೋದು ಅಂತ ಅನಿಸುತ್ತೆ ನನಗೆ.
Thank you. ಇದಿಷ್ಟು ಚುನಾವಣೆಯನ್ನ ಅಂದ್ರೆ ಮತ ಮತದಾನ ಮಾಡಿರುವಂತಹ ವೃದ್ಧ ದಂಪತಿಗಳು ಹೇಳ್ತಾ ಇರುವಂತದ್ದು. ಅಂದ್ರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು. ನಾವು ಕೂಡ ಉತ್ಸಾಹದಿಂದ ಬೆಳಿಗ್ಗೆ ಬಂದು ಮತವನ್ನು ಚಲಾಯಿಸಿದ್ದೇವೆ. ಎಲ್ಲರೂ ಕೂಡ ತಮ್ಮ ಹಕ್ಕನ್ನ ಚಲಾವಣೆ ಮಾಡಬೇಕು. ಯಾರು ಕೂಡ ಮತದಾನದ ಪ್ರಕ್ರಿಯೆಯಿಂದ ದೂರ ಉಳಿಬಾರದು ಉಳಿಬಾರದು ಅನ್ನುವಂಥ ಒಂದು ಕಿವಿ ಮಾತನ್ನು ಕೂಡ ಜನರಿಗೆ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡಾಬ್ ಜೊತೆ Karthik, T V five Kannada, Uttara Kannada.
ಅಂತಹ ವೃದ್ಧ ದಂಪತಿಗಳು ಕೂಡ ಬಂದು ಬೆಳಗ್ಗೆಯಿಂದಲೇ ಕ್ಯೂ ನಿಂತು ಓಟನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಏನಾಗುತ್ತೆ, ಸ್ಫೂರ್ತಿ ರೀ, ಒಂದು ಮಾದರಿ ಆಗಬೇಕು. ಯುವಕರು ಯುವತಿಯರಿಗೆ ಎಲ್ರಿಗೂ ಕೂಡ ಗೊತ್ತಾಗಬೇಕು, ಅಜ್ಜಿ ತಾತ ಎಲ್ಲ ಹೋಗಿದಾರಲ್ಲಿ ವೋಟ್ ಮಾಡಲಿಕ್ಕೆ, ನಮಗೇನ್ರಿ ಆಗಿದೆ ನೋಡಿ. ಅವ್ರು ಹೇಳ್ತಾ ಇದ್ರಲ್ಲ, ಸರ್ಕಾರಿ ಸೌಲಭ್ಯಗಳನ್ನು ಕಟ್ ಮಾಡಬೇಕು ಇವರಿಗೆ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಅದು ಬಂದರೂ ಬರಬಹುದು, ಒತ್ತಾಯಗಳು ಅದು ಜಾಸ್ತಿ ಆಗ್ತಾ ಇದೆ. ಬಟ್ ವೋಟಿಂಗ್ ಅನ್ನುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಮತ್ತು ಜವಾಬ್ದಾರಿ. ಹಾಗಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಈಗ ಹದಿನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಾವು ಕಂಡ ಹಾಗೆ ವೋಟಿಂಗ್ ಜಾಸ್ತಿ ಪ್ರಮಾಣದಲ್ಲಿ ಆಗ್ತದೆ.
ಈ ಒಂದು ಚುನಾವಣೆ ಸಂಬಂಧಪಟ್ಟಂಗೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಸಾವಿರದ ಒಂಬೈನೂರ ಒಂದು ಮತಗಟ್ಟೆಯನ್ನು ಮಾಡಲಾಗ್ತದೆ. ಅದರಲ್ಲಿ ಈ ಒಂದು ಮತಗಟ್ಟೆಯನ್ನು ಹುಬ್ಬ ಹುಬ್ಬಳ್ಳಿಯ ಒಂದು ಭವಾನಿ ನಗರದಲ್ಲಿರುವಂತಹ ಮತಗಟ್ಟೆ ಮತದಾರನ ಕೈ ಬೀಸಿ ಇವತ್ತು ಕರಿತಾ ಇದೆ. ಇದು ಭವಾನಿ ನಗರದಲ್ಲಿರುವಂತಹ ಒಂದು ಮತಗಟ್ಟೆ. ಈ ಒಂದು ಮತಗಟ್ಟೆಯಲ್ಲಿ ಒಂದು ಪರ್ಪಲ್ ಮತಗಟ್ಟೆ ಅಂತ ಮಾಡಲಾಗಿದೆ. ಈ ಒಂದು ಪರ್ಪಲ್ ಮತಗಟ್ಟೆಯಲ್ಲಿ ಮತದಾರನ ಈ ಒಂದು ಮತಗಟ್ಟೆ ಈಗಾಗಲೇ ಅಂತಂದ್ರೆ ಇತ್ತ ಸೆಳೆಯುವಂತಹ ಕೆಲಸ ಮಾಡ್ತದೆ. ಮತ್ತು ಜನರು ಸಹ ಇಲ್ಲಿ ಅಂದ್ರೆ ಬೆಳಗ್ಗೆಯಿಂದಲೇ ಸಾಕಷ್ಟು ಉತ್ಸುಕರಾಗಿ ಇಲ್ಲಿ ತಮ್ಮ ಬಂದು ತಮ್ಮ ಹಕ್ಕನ್ನ ಇಲ್ಲಿ ಅಂದ್ರೆ ಹಕ್ಕನ್ನ ಚಲಾಯಿಸಲಿಕ್ಕೆ ಈಗಾಗಲೇ ಅಂತ ನಿಂತಿದ್ದಾರೆ. ಅಂದ್ರೆ ಒಂದ್ ಕಡೆ ಅಂದ್ರೆ ಹೊರಗಡೆ ರಣಬಿಸಿಲು ಇದೆ. ಈ ರಣಬಿಸಿಲಲ್ಲಿ ಸಹಿತ ಈ ಒಂದು ಏನು ಇಲ್ಲಿರುವಂತಹ ಸ್ವೀಪ್ ಸಮಿತಿ ಮತ್ತು ಧಾರವಾಡ ಚುನಾವಣಾ ಅಧಿಕಾರಿಗಳು ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ರೆ ಅದು ಏನು ಅಂತಂದ್ರೆ ಇಲ್ಲಿ ಒಳಗಡೆ ಒಟ್ಟು ಮೂರು ಮತಗಟ್ಟೆಗಳನ್ನು ತೆಗೆದರೆ ಆ ಮೂರು ಮತಗಟ್ಟೆಗಳಲ್ಲಿ ಇಲ್ಲಿ ಒಳಗಡೆ ನಿಂತು ಅಂದ್ರೆ ನೆರಳಲ್ಲಿಯೇ ನಿಂತು ಇಲ್ಲಿ ಅಂದ್ರೆ ತಮ್ಮ ಹಕ್ಕನ್ನ ಚಲಾಯಿಸಬೇಕು. ಯಾಕಂದ್ರೆ ಬಿಸಿಲಲ್ಲಿ ಯಾರೂ ತಮ್ಮ ಹಕ್ಕನ್ನ ಇಲ್ಲಿ ಅಂದ್ರೆ ಕಳೆದುಕೊಳ್ಬಾರ್ದು, ತಮ್ಮ ಹಕ್ಕನ್ನ ಚಲಾಯಿಸಬೇಕು ಅಂತೇಳಿ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದರಿಂದ ಒಂದು ಕಡೆ ಅಂತಂದ್ರೆ ಸಾಕಷ್ಟು ಜನ ಇವತ್ತು ತುದಿಗಾಲಲ್ಲಿ ಬಂದು ತಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದ ಪ್ರತಿನಿಧಿಯನ್ನ ಇಲ್ಲಿ ಅಂದ್ರೆ ಆಯ್ಕೆ ಮಾಡಲಿಕ್ಕೆ ಈಗಾಗಲೇ ಅಂತಾರೆ ಬಂದಿದ್ದಾರೆ. ಯಾಕಂದ್ರೆ ಬೆಳಿಗ್ಗೆಯಿಂದಲೇ ಇದೇ ಒಂದು ಕ್ಯೂ ಈಗಾಗಲೇ ಅಂತಂದ್ರೆ ಏನು ಸರತಿ ಸಾಲು ಇದೆ, ಈ ಒಂದು ಸರತಿ ಸಾಲು ಮತ್ತು ಕ್ಯೂ ಏನಿದೆ ಬೆಳಿಗ್ಗೆಯಿಂದಲೇ ಇಷ್ಟೇ ಜನ ಇಲ್ಲಿ ಅಂತಂದ್ರೆ ಬಂದು ಇಲ್ಲಿ ತಮ್ಮ ಹಕ್ಕನ್ನ ಈಗಾಗಲೇ ಅಂತಾರೆ ಚಲಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಯಾಕಂದ್ರೆ ಬೆಂಗಳೂರು ಬೆಂಗಳೂರು ಮತ್ತು ಈಗಾಗಲೇ ಅಂತಾರೆ ದಕ್ಷಿಣ karnataka ದ ನೋಡಿದಲ್ಲಿ ಸಾಕಷ್ಟು ಕಡಿಮೆ ಮತದಾನವಾಗಿತ್ತು. ಆದರೆ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ಉತ್ತರ karnataka ದಲ್ಲಿ ಈ ರೀತಿ ಆಗಬಾರ್ದು, ಹೆಚ್ಚಿಗೆ ಮತದಾನ ಆಗಬೇಕು. ಅಂದರೆ ಕಳೆದ ಲೋಕಸಭಾ ಚುನಾವಣೆ ನಾವು ತೆಗೆದುಕೊಂಡಾಗ ಶೇಕಡ ಎಪ್ಪತ್ತರಷ್ಟು ಮತದಾನವಾಗಿತ್ತು. ಆದರೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಒಂದು ಗುರಿಯನ್ನ ಈಗಾಗಲೇ ಅಧಿಕಾರಿಗಳು ಇಟ್ಟುಕೊಂಡಿದ್ದಾರೆ. ಅದೇ ಒಂದು ಕಾರಣಕ್ಕೆ ಈಗಾಗಲೇ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೌಲಭ್ಯವನ್ನು ಯಾವುದೇ ಒಬ್ಬ ಮತದಾರರು ಇಲ್ಲಿ ಅಂದರೆ ಮತದಾನದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಒಂದು ಸುವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇಲ್ಲಿ ನೆರಳಿನ ವ್ಯವಸ್ಥೆ ಅಂದರೆ ಪ್ರತಿ ಸಲವೂ ಇಲ್ಲಿ ಅಂದರೆ ರಣ ಬಿಸಿಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಆದರೆ ಈ ರೀತಿ ಆದ ಆಗಬಾರ್ದು ಅಂತೇಳಿ ಇಲ್ಲಿ ಒಂದು ನೆರಳಿನಲ್ಲೇ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತಗಟ್ಟೆನೇ ಇಲ್ಲಿ ಅಂದ್ರೆ ಒಳಗಡೆ ಮಾಡಿದ್ರೆ ಈಗಾಗಲೇ ಅಂದ್ರೆ ಜನರು ಬಂದು ಇಲ್ಲಿ ಅಂದ್ರೆ ಕ್ಯೂನಲ್ಲಿ ಈಗಾಗಲೇ ನೋಡ್ಬೋದು ಸಾಕಷ್ಟು ಜನ ಇಲ್ಲಿ ಅಂದ್ರೆ ತಮ್ಮ ಹಕ್ಕನ್ನ ಚಲಾಯಿಸಲಿಕ್ಕೆ ಈಗಾಗಲೇ ಅಂದ್ರೆ ಮತಗಟ್ಟೆ ಹತ್ರ ಸುಳಿತಾ ಇದ್ದಾರೆ. ಮತ್ತು ಕೇವಲ ಅಂತಾರೆ ಹೊಸ ಮತದಾರರು, ವಯೋವೃದ್ಧರು ಎಲ್ಲರೂ ಸಹ ಇಲ್ಲಿ ಅಂತಾರೆ ಬರ್ತಾ ಇದ್ದಾರೆ. ಯಾವ ಅಂದ್ರೆ ಇಲ್ಲಿ ವಯೋವೃದ್ಧರು ಸಹ ನಾವು ಯಾಕೆ ಇಲ್ಲಿ ಮತವನ್ನ ಚಲಾಯಿಸಬೇಕು ಅನ್ನೋದು ಸಹ ಇಲ್ಲಿ ಅಂದ್ರೆ ಮುಜುಗರ. ಮತ್ತು ಹೊಸ ಮತದಾರರು ಸಾಕಷ್ಟು ಹುರುಪಿನಿಂದ ಬಂದು ಇಲ್ಲಿ ತಮ್ಮನ್ನ ಹಕ್ಕನ್ನು ಚಲಾಯಿಸ್ತಾರೆ. ಈ ಒಂದು ಈಗಾಗಲೇ ಅಂತಾರೆ ಜನರನ್ನ ನೋಡಿದಾಗ ಧಾರವಾಡ ಜನತೆ ಇವತ್ತು ತಮ್ಮ ಆಯ್ಕೆ, ತಮ್ಮ ಪ್ರತಿನಿಧಿಯನ್ನ ಆಯ್ಕೆ ಮಾಡಲು ಬೆಳಿಗ್ಗೆ ಅಂದ್ರೆ ಇಲ್ಲಿ ಅಂದ್ರೆ ಕ್ಯೂ ಬಂದು ನಿಂತಿರೋದನ್ನ ಈಗಾಗಲೇ ನೋಡಿದ್ರೆ ಇಲ್ಲಿ ಶೇಕಡ ಏನು ಕಳೆದ ಬಾರಿ ಏನು ಶೇಕಡ ಎಪ್ಪತ್ತರಷ್ಟು ಮತದಾನ ಆ ಇತಿಹಾಸವನ್ನ ಇಲ್ಲಿ ಅಂದ್ರೆ ಆ ದಾಖಲೆಯನ್ನ ಇಲ್ಲಿ ಅಂದ್ರೆ ಮತ್ತೆ ಹೆಚ್ಚಿಗೆ ಮಾಡುವಂತಹ ಎಲ್ಲಾ ಲಕ್ಷಣಗಳು ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಣ್ತಿದೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.